Kalpas Channelಗೆ ಸ್ವಾಗತ. ನಾನಿವತ್ತು ಕಲ್ಲಂಗಡಿ ಸಿಪ್ಪೆಯಿಂದ ತುಂಬ ಮೃದುವಾದಂತಹ ದೋಸೆ ಮಾಡ್ತಾಯಿದ್ದೀನಿ. ಕಲ್ಲಂಗಡಿ ಸಿಪ್ಪೆನ ಉಪಯೋಗಿಸ್ಕೊಂಡು ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಕಲರ್ ಕೂಡ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಇದು ಅಷ್ಟೇ ಸ್ಮೂತಾಗಿರುತ್ತೆ, ನೋಡ್ಕೊಳ್ಳೋಣ ಬನ್ನಿ. ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ ನೋಡಿ, ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಿಪ್ಪೆನ ಬೇರ್ಪಡಿಸ್ಕೊಳ್ತಾ ಇದ್ದೀನಿ ಹಣ್ಣಿನಿಂದ. ನೋಡಿ, ಈ ಥರ ಹಣ್ಣೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಭಾಗ ಇದೆಯಲ್ಲ, ಇದು ಮೇಲ್ಗಡೆ ಭಾಗನ ತೆಗೆದುಬಿಡಬೇಕು. ಆ ಸಿಪ್ಪೆ ಭಾಗ ತೆಗೆದುಬಿಟ್ಟು ಒಳಗಡೆ ಸಿಪ್ಪೆ ಭಾಗದಲ್ಲಿ ನಾವು ದೋಸೆನ ಮಾಡ್ತಾಯಿದ್ದೀನಿ. ಪಲ್ಯ ಕೂಡ ಇದರಲ್ಲಿ ಮಾಡ್ಬೋದು. ದೋಸೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಕಪ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ದೋಸೆ ಅಕ್ಕಿ. ಎರಡು ಟೇಬಲ್ ಸ್ಪೂನಿನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಸ್ಪೂನಲ್ಲಿ. ಚಿಕ್ಕ ಸ್ಪೂನ್ ಆದರೆ ಮಾಮೂಲಿ ಊಟ ಮಾಡ್ತೀವಲ್ಲ, ಅದಾದರೆ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ಮುಕ್ಕಾಲು ಟೇಬಲ್ ಸ್ಪೂನಿನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪು ಅವಲಕ್ಕಿ, ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡು ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪು ಅವಲಕ್ಕಿ ಹಾಕ್ಕೊಂಡು ಎರಡರಿಂದ ಮೂರು ಸಲ ಅದನ್ನು ಕ್ಲೀನಾಗಿ ತೊಳಿಬೇಕು. ಅಕ್ಕಿ ಕೂಡ ನಾನು ತೊಳೆದಿದ್ದೀನಿ. ಕ್ಲೀನಾಗಿ ತೊಳೆದು ಬಿಟ್ಟು ಇದು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಆರು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಆರು ಗಂಟೆಗಳ ಕಾಲ ಆಗಿದೆ. ಐದರಿಂದ ಆರು ಗಂಟೆ ನೆನೆಸಿದ್ರೆ ಸಾಕಾಗತ್ತೆ. ಈಗ ನೋಡಿ, ಆರು ಗಂಟೆಗಳ ಕಾಲ ಆದಮೇಲೆ ನಾನು ನೋಡಿ ತೆಗೆದಿದ್ದೀನಿ ಮುಚ್ಚಳ. ಚೆನ್ನಾಗಿ ನೆಂದಿದೆ ಅಕ್ಕಿ ಹಾಗೂ ಅವಲಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದರಿಂದ ನೀರನ್ನು ಬೇರ್ಪಡಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮಿಶ್ರಣನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದರ ಜೊತೆಗೇ ಎರಡು ಕಪ್ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆಯ ಮೇಲ್ಭಾಗನೆಲ್ಲ ಹಸಿರು ಕಲರ್ ಇರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಕ್ಕೊಳ್ತಾ ಇದ್ದೀನಿ. ಇದು ನೀರನ್ನು ಜಾಸ್ತಿ ಹಿಡಿಯೋದಿಲ್ಲ, ಕಲ್ಲಂಗಡಿ ಹಣ್ಣಿನಲ್ಲೇ ನೀರಿನ ಅಂಶ ಇರೋದ್ರಿಂದ, ಸಿಪ್ಪೆಯಲ್ಲೇ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ನೆನೆಸಿದ ನೀರಿತ್ತಲ್ವ, ಅದನ್ನೇ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ತುಂಬ ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಅಕ್ಕಿಯನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ಎರಡು ಸಲ ನಾನು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಆಗಿರೋದ್ರಿಂದ. ಇದಕ್ಕೂ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ಕೂಡ ರುಬ್ಕೊಂಡು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎರಡು ಸಲ ರುಬ್ಬಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಈ ಥರ ಮಾಡಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಹದದಲ್ಲಿ ಇರಬೇಕು, ದೋಸೆ ಹಿಟ್ಟಿನ ಹದದಲ್ಲಿ ಇದ್ದರೆ ಕರೆಕ್ಟ್ ಆಗುತ್ತೆ ನೋಡಿ. ಈ ಹದದಲ್ಲಿ ಇದನ್ನು ಮುಚ್ಚಿಬಿಟ್ಟು ಎಂಟು ಗಂಟೆಗಳ ಕಾಲ ಹಾಗೆ ಇಡ್ತೀನಿ. ರಾತ್ರಿ ರುಬ್ಬಿದರೆ ಬೆಳಗ್ಗೆ ದೋಸೆ ಹಾಕ್ಕೋಬೋದು, ಬೆಳಗ್ಗೆ ರುಬ್ಬಿದರೆ ನೈಟ್ ಹಾಕ್ಕೋಬೋದು. ಈಗ ನೋಡಿ, ಇಲ್ಲಿ ಕಾಯಿ ತುರಿ ಒಂದು ಸಣ್ಣ ಹೋಳಿನಷ್ಟು ಕಾಯಿ ತುರಿ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕಿಟ್ಕೊಂಡಿದ್ದೀನಿ ಚಟ್ನಿಗೋಸ್ಕರ. ಬೆಳ್ಳುಳ್ಳಿ ಎಸಳು ಹತ್ತು, ಶುಂಠಿ ಅರ್ಧ ಇಂಚು ಹಾಗೂ ಹುಣಸೆಹಣ್ಣು ಸ್ವಲ್ಪ. ನಾನು ಈ ಕರಿಬೇವು ಹಾಗೂ ಮೆಣಸಿನ್ಕಾಯನ್ನು ಹುರ್ಕೊಂಡಿದ್ದೀನಿ. ಹುರಿದಂತಹ ಮೆಣಸಿನ್ಕಾಯಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ನೀರು ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಳ್ತೀನಿ. ಈಗ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಂಡಿದ್ದೀನಿ, ತುಂಬ ನುಣ್ಣಗೇನು ಮಾಡ್ಕೊಂಡಿಲ್ಲ. ನಾನು ಇದಕ್ಕೆ ಒಗ್ಗರಣೆ ಏನೂ ಹಾಕ್ತಾಯಿಲ್ಲ, ಹೀಗೆ ಉಪಯೋಗಿಸ್ತೀನಿ. ಒಗ್ಗರಣೆ ಹಾಕೋದಾದರೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು ಹಾಗೂ ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ನೀವು ಹಾಕ್ಕೋಬೋದು. ಈಗ ನೋಡಿ, ಇಲ್ಲಿ ದೋಸೆ ಹಿಟ್ಟು ಮಾರನೇ ದಿನ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಎಲ್ಲ ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕರೆಕ್ಟ್ ಇದೆ ಹದ, ದೋಸೆ ಹಿಟ್ಟಿನ ಹದ ಕರೆಕ್ಟಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸೋಡಾ ಆಗಲಿ ಏನೋ ಏನನ್ನೂ ಉಪಯೋಗಿಸ್ತಾ ಇಲ್ಲ, ಹಾಗೆ ದೋಸೆ ಮಾಡ್ಕೊಳ್ತೀನಿ. ಅದೆಷ್ಟು ಮೃದುವಾಗಿರುತ್ತೆ ಅಂತ ನೀವೇ ನೋಡಿ. ಈಗ ದೋಸೆ ತವಾನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ.
ಒಂದೂವರೆ ಸೌಟು ದೋಸೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ದೋಸೆ ತವಾನ ಮೊದಲೇ ಹೀಟ್ ಮಾಡ್ಕೊಂಡಿದ್ದೀನಿ. ಅದರ ಮೇಲೆ ನಾನಿವಾಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗೂಡು ಗೂಡಾಗಿ ಬರ್ತಾ ಇದೆ ನೋಡಿ ದೋಸೆ. ನಾನೇನು ಸೋಡಾ ಏನೂ ಹಾಕಿಲ್ಲ. ಈ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಸ್ವಲ್ಪ ಹೊತ್ತಾದ ಮೇಲೆ ಈ ಬಿಳಿ ಬಿಳಿ ಭಾಗ ಎಲ್ಲ ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ನಿಜಕ್ಕೂ ಸೋಡಾ ಇನ್ನು ಏನು ಹಾಕದೇ ಇದ್ದರೂ ಕೂಡ ಇಷ್ಟು ಚೆನ್ನಾಗಿ ದೋಸೆ ಏನಕ್ಕೆ ಬಂದಿದೆ ಅಂದರೆ, ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಯೂಸ್ ಮಾಡಿದ್ದೀವಲ್ವ, ಅದರಿಂದ ಇಷ್ಟು ಚೆನ್ನಾಗಿ ಬಂದಿರೋದು. ಕೆಳಗಡೆ ಕಲ್ಲರ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಒಂದು ಸ್ವಲ್ಪ ಕಲ್ಲರ್ ಆಗುತ್ತೆ ಇದು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲ್ಲರ್ ಆಯಿತು ನೋಡಿ. ಸ್ಮೂತಾಗಿ ತುಂಬ ಚೆನ್ನಾಗಿದೆ. ತಿರುವಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ. ಎರಡು ಕಡೆ ಏನೋ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನಾನು ಸೆಟ್ ದೋಸೆ ಥರ ಇಲ್ಲಿ ಮಾಡ್ಕೊಳ್ತಾ ಇರೋದು. ಅಗಲವಾಗಿ ಕೂಡ ನೀವು ಮಾಡಿಕೊಂಡು ಇದನ್ನು ಬೇಯಿಸ್ಕೋಬೋದು. ಇನ್ನೂ ಒಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಪಲ್ಯ ಮಾಡಿದ್ದೀನಿ, ಅದರ ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ.
ನೀವು ದೋಸೆ ಹಾಕುವಾಗ ಲೋ ಫ್ಲೇಮ್ನಲ್ಲಿ ದೋಸೆ ಹಾಕಿ, ಬೇಯಿಸುವಾಗ ಮೀಡಿಯಮ್ ಫ್ಲೇಮ್ ಇರಲಿ, ಕರೆಕ್ಟಾಗಿ ಬರುತ್ತೆ ದೋಸೆ. ಎಣ್ಣೆ ಆಪ್ಷನಲ್ಲೂ, ಬೇಕಿದ್ದರೆ ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಬೇಯಬೇಕು, ತಳಭಾಗ ಎಲ್ಲ ಕಲರ್ ಚೆನ್ನಾಗಿ ಬರಬೇಕು. ಈಗ ದೋಸೆ ಇದು ಕೂಡ ರೆಡಿ ಆಯಿತು ನೋಡಿ. ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಈ ದೋಸೆ ಕೂಡ ರೆಡಿ ಆಯಿತು. ಹೀಗೆ ಎಲ್ಲ ದೋಸೆ ಕೂಡ ಇದೇ ಥರ ಬರುತ್ತೆ. ಒಟ್ಟಿನಲ್ಲಿ ದೋಸೆ ಮಾಡೋ ಕಾವಲಿ ಮೇಲೆ ನೀವು ದೋಸೆನ ಹಾಕ್ಕೋಬೇಕು. ದೋಸೆ ನೋಡಿ ಎಷ್ಟೊಂದು ಸ್ಮೂತಾಗಿದೆ ಅಂತ. ನೀವು ಬೆಳಿಗ್ಗೆ ದೋಸೆ ಹಾಕಿಟ್ಕೊಂಡ್ರೆ ಸಂಜೆವರೆಗೂ ಕೂಡ ಹೂವಿನ ಹಾಗೆ ಇದು ಸ್ಮೂತಾಗಿರುತ್ತೆ, ಅಷ್ಟೊಂದು ಮೃದುವಾಗಿರುತ್ತೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ. ನಿಜಕ್ಕೂ ಈ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಎಲ್ಲರೂ ಟ್ರೈ ಮಾಡಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.